ಜಮೀನು ವಿಚಾರದಲ್ಲಿ ಗಲಾಟೆ ಆಗಿದೆ. ಈ ಘಟನೆ ನಡೆದಿರೋದು ಕೊಡಿಗೆಹಳ್ಳಿಯಲ್ಲಿ. ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಒಂದು ಜಾಗದ ವಿಚಾರಕ್ಕೆ ನಡೆದಿರುವಂಥ ಗಲಾಟೆ. ಹಾಗೆಯೇ ಕೊಡಿಗೆಹಳ್ಳಿ ಬಳಿಯ ಎನ್ ಟಿ ಐ ಲೇಔಟ್ನಲ್ಲಿ ಈ ಘಟನೆ ನಡೆದಿದೆ. ಪ್ರಕಾಶ್ ಎಂಬಾತನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿರುವಂಥ ಆರೋಪ ಕೇಳಿ ಬಂದಿದೆ. ಪ್ರಕಾಶ್ ಎಂಬುವರಿಗೆ ಸೇರಿದ ಸೈಟ್ ಎನ್ ಟಿ ಐ ಕಾಲೋನಿಯಲ್ಲಿದೆ. ಈ ಸೈಟ್ ವಿಚಾರವಾಗಿ ಕೋರ್ಟ್ನಲ್ಲಿ ಕೇಸ್ ಸಹ ಇದೆ. ಜಮೀನು ವ್ಯಾಪಾರದಲ್ಲಿ ಗಲಾಟೆಯಾಗಿ ಕೊಲೆ ಆರೋಪ ಕೇಳಿ ಬಂದಿರುವಂಥದ್ದು. ಸಾಕಷ್ಟು ದಿನಗಳಿಂದ ನಾಗರಾಜ್ ಮತ್ತು ಪ್ರಕಾಶ್ ಅವರ ಮಧ್ಯೆ ಈ ವಿಚಾರವಾಗಿ ಗಲಾಟೆ ಆಗ್ತಾ ಇತ್ತು. ಇಂದು ನಾಗರಾಜ್ ಮತ್ತು ಪ್ರಕಾಶ್ ನಡುವೆ ಇದೇ ವಿಚಾರವಾಗಿ ಗಲಾಟೆ ಆಗಿದೆ. ಇಂದು ನಾಗರಾಜ್ ಕುಟುಂಬಸ್ಥರು ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು.
ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ? ಏನಮ್ಮ, ಅವ್ರು ಹೊಡೆಯಕ್ ಬರ್ತಾ ಇದಾರೆ, ನಾವೇನ್ ಇದು ಮಾಡೋದಮ್ಮ? ಇದು ಯಾರ್ದು? ಇದು ಯಾರ್ದು ಗೌರ್ಮೆಂಟ್ ಜಾಗ? ನೀವೇನಕ್ ಬರ್ತಾ ಇದ್ದೀರಾ?
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಜಮೀನು ವ್ಯಾಜ್ಯದಲ್ಲಿ ಗಲಾಟೆಯಾಗಿ ಕೊಲೆ ಆಗಿದೆ ಎನ್ನುವಂತ ಆರೋಪ, ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಸಂಪತ್, ಸದ್ಯಕ್ಕೆ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ N T I layout ನಲ್ಲಿ ಈ ಒಂದು ಗಲಾಟೆ ನಡೀತಾ ಇತ್ತು. ಗಲಾಟೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಪ್ರಕಾಶ್ ಎಂಬುವರ ಮೇಲೆ ಗಂಭೀರವಾಗಿ ಹಲ್ಲೆ ನಡೆಸಲಾಗಿದೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಕಾಶ್ ಎಂಬುವರಿಗೆ ಸೇರಿದಂತಹ ಗಲಾಟೆ ಏನು ಸೈಟ್ ನಲ್ಲಿ ನಾಗರಾಜ್ ಮತ್ತು ಆ ನಾಗರಾಜ್ ಮತ್ತು ಇತರರು ಬಂದು ಅಕ್ರಮವಾಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಕಾಶ್ ಮತ್ತು ನಾಗರಾಜ್ ನಡುವೆ ಅನೇಕ ದಿನಗಳಿಂದ ಗಲಾಟೆ ನಡೀತಾ ಇತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇಂದು ನಾಗರಾಜ್ ಮತ್ತು ಪ್ರಕಾಶ್ ನಡುವೆ ಇದಕ್ಕಿದ್ದಂತೆ ಗಲಾಟೆ ಕೂಡ ಶುರುವಾಗಿದೆ. ಇದೇ ವೇಳೆ ನಾಗರಾಜ್ ಕುಟುಂಬಸ್ಥರು ಪ್ರಕಾಶ್ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ ನಂತರ ಆ, ಈ ಪ್ರಕಾಶ್ ಏನಿದ್ದಾರೆ ಮನೆಗೆ ಹೋಗಿರ್ತಾರೆ. ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರಿಗೆ ಎದೆ ನೋವು ಕೂಡ ಕಾಣಿಸ್ಕೊಂಡಿದೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ತಕ್ಷಣಕ್ಕೆ ಗಲಾಟೆ ಏನ್ ನಡೀತಾ ಇರುತ್ತೆ, ಆ ಸಂದರ್ಭದಲ್ಲಿ ಒನ್ ಒನ್ ಟೂಗೆ ಪ್ರಕಾಶ್ ಕೂಡ ಆ, ಕರೆ ಮಾಡಿರ್ತಾರೆ. ಸೈಟ್ ವಿಚಾರವಾಗಿ ಕೋರ್ಟ್ ನಲ್ಲೂ ಕೂಡ ಕೇಸ್ ನಡೀತಾ ಇತ್ತಂತೆ. ಸಾಕಷ್ಟು ದಿನಗಳಿಂದ ಇಬ್ಬರ ಮಧ್ಯೆ ಗಲಾಟೆ ಕೂಡ ನಡೀತಾ ಇತ್ತು. ಪೊಲೀಸರು ಸ್ಥಳಕ್ಕೆ ಬಂದು ಗಲಾಟೆ ಮಾಡ್ಕೊಳ್ಬೇಡಿ, ಕೋರ್ಟ್ ವಿಚಾರ ಕೋರ್ಟ್ ನಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ.
Okay
ಆದ್ರೆ ನಂತರ ಏನು ಪ್ರಕಾಶ್ ಮನೆಗೆ ಬಂದಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಬಾಡಿ ಪೇನ್ ಎಲ್ಲ ಕಾಣಿಸ್ಕೊಂಡಿದೆ, ಸುಸ್ತು ಕಾಣಿಸ್ಕೊಂಡಿದೆ. ಆ ಸಂದರ್ಭದಲ್ಲಿ ಖಾಸಗಿ ಕ್ಲಿನಿಕ್ ಕೂಡ ಅವರು ಹೋಗಿರ್ತಾರೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಕುಟುಂಬಸ್ಥರು ಇವ್ರನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅಲ್ಲೇ ಮೃತಪಟ್ಟಿದ್ದಾರೆ ಅಂತ ಡಾಕ್ಟರ್ ಕೂಡ ಘೋಷಣೆ ಮಾಡಿರುವಂತದ್ದು. ಇದೀಗ ಪ್ರಕಾಶ್ ಕೊಲೆಯಾಗಿದ್ದಾರೆ ಅನ್ನೋ ಒಂದು ಲಿಖಿತ ದೂರನ್ನು ಕೂಡ ಈಗ ಪೊಲೀಸರು ಆ ಮಾಡ್ಕೊಂಡಿರುವಂತದ್ದು. ಸದ್ಯಕ್ಕೆ ಲಿಖಿತ ದೂರು ನೀಡುವಂತ ಪೊಲೀಸರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಪ್ರಕಾಶ್ ಕುಟುಂಬಸ್ಥರು ಕೂಡ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಇಲ್ಲಿ ನಾಗರಾಜ್ ಕುಟುಂಬಸ್ಥರು ನಾವು ಹಲ್ಲೆ ಮಾಡಿಲ್ಲ, ಏನೋ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಈ ರೀತಿ ಮೃತಪಟ್ಟಿರ್ಬೋದು ಅಂತ ಕೂಡ ಅವರು ಕೂಡ ಸಬೂಬನ ಹೇಳ್ತಾ ಇರುವಂತದ್ದು.
okay
ಒಟ್ಟಾರೆಯಾಗಿ ಪ್ರಕರಣ ಸಂಬಂಧ ಈಗ ಆ ಈ ದೂರು ಏನಾದ್ರೂ ಕೊಟ್ರು ಅಂದ್ರೆ ಪ್ರಕಾಶ್ ಕುಟುಂಬಸ್ಥರು ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಅದನ್ನ ಎಫ್ I R ಅನ್ನ ಮಾಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ತನಿಖೆ ನಡೆಸುವಂತಹ ಕೆಲಸವನ್ನ ಆ ಪೊಲೀಸರು ಕೂಡ ಮಾಡ್ತಾರೆ. ಸದ್ಯಕ್ಕೆ ಈಗ ಏನು ಪ್ರಕಾಶ್ ಮೃತಪಟ್ಟಿದ್ದಾರೆ, ಇವರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂತದ್ದು. ಸಂಪತ್.
Thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.